ಹಲೋ.
ಅಣ್ಣ.
ಓ.
ನರಸಿಂಹಣ್ಣ ಅಲ್ವಾ?
ಓ, ನರಸಿಂಹರಾಜು.
ಅಯ್ಯೋ ಹೋಗಪ್ಪ ಅಂತ. ಏ ನರಸಿಂಹಣ್ಣ ಮಾತಾಡ್ತಾವ್ರೆ, ಬನ್ರಿ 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 ಎಲ್ಲ ಬನ್ರಿ. ಹಲೋ.
ಯಾರು ಹೇಳಿ?
ಹಲೋ.
ನಗುರಂತೆ ಮಾತಾಡ್ರಿ. ಓ ನಮ್ಮನ್ನ ನಗುರಂತ ಮಾತಾಡ್ರಿ, ಅದ್ಯಾಕೆ ಹಂಗ ಅಷ್ಟೊಂದ್ ನಗ್ತೀರಾ?
ನರಸಿಂಹಣ್ಣ.
ಓ.
ಅಣ್ಣ.
ನಗುರಂತ ಮಾತಾಡ್ರಿ, ಅದೇ ನನಗೆ ಇಲ್ಲಿ ಕೋಳಿ ತಗೊಂಡ್ ಹೋಗ್ಬೇಕು.
ಅಣ್ಣ ತಿಂಡಿ
ತಿಂದಿಲ್ಲ. ನೀವ್ ಯಾರು ಹೇಳಿ, ಹೆಸರು ಹೇಳಿ. ಅಯ್ಯೋ ಒಂದ್ ತಾಯಿನ.
ಅಣ್ಣ.
ಎಲ್ಲ ಇದು ಇನ್ನೊಂದ್ ಬೇಕಾದ್ರೆ ನೀವು ನಿಮ್ ಮಾತು ಒಂದೆರಡು ಮಾತಾಡ್ಬಿಟ್ಟು ಆಮೇಲೆ ಚಿಕ್ಕ ಬಟ್ಟೆ ಎಷ್ಟ್ ಬೇಕೋ ಅಷ್ಟ್ ನಗಿವ್ರಿ ಅಂತ ಇದೇನ್ ಫೋನ್ ಮಾಡಿ ಹೇಳಿ.
ಅಣ್ಣ ಏನಕ್ ಮಾಡ್ಯಾರಣ್ಣ?
ಅಯ್ಯೋ ಇವ್ರಮ್ಮನ್ ಇದು ಯಾರು ಹೇಳಿ ನೀವು?
ಅಣ್ಣ.
ಇದೇನಮ್ಮ ಇದು?
ಅಣ್ಣ.
ಓ.
ಊಟ ಆಯ್ತಣ್ಣ?
ಊಟ ಆಯ್ತು ಸ್ವಾಮಿ. ಅಲ್ಲಿ ಇಲ್ಲ, ಇನ್ನೂ ತಿಂಡಿಲ್ಲ. ಒಂದೇ ಸಲ ಕೋಳಿ ತಾಂತ ಇದ್ವಿ, ನಾಟಿ ಕೋಳಿ.
ಅಣ್ಣ ನೀವು ಏನ್ ವ್ಯವಹಾರ ಮಾಡೋದಣ್ಣ?
ನಾವೇನಿಲ್ಲ, ತರಕಾರಿ ವ್ಯಾಪಾರ, ಒಂಚೂರು ಅಂಗಡಿ ಐತೆ.
ಹಾ. ಅಣ್ಣ ನಾವು
ನೀವ್ ಯಾರು ಹೇಳಿ? ಏನಕ್ ನಗ್ತಿದ್ ಇಷ್ಟೊತ್ತಾಗ?
ನಿಮ್ ರೆಕಾರ್ಡಿಂಗ್ ಎಲ್ಲ ಕೇಳಿ ಅಣ್ಣ, ನಾವು ಗುಲ್ಬರ್ಗದ ಕಡೆಯವರು.
ಏನ್ ರೆಕಾರ್ಡು? ನಾನ್ ಯಾವ ಹಾಡ್ ಹಾಡನ್ರಿ?
ಅದೇ
ಕೊರೋನಾ ಬಂದ್ ಕುಂತೈತೆ, ಯಾವ ಹಾಡ್ ಹಾಡಕ್ ಹೋಗೋಣ?
ಏ ರೆಕಾರ್ಡಿಂಗು ಅದೇನೋ ಯೂಟ್ಯೂಬ್ ಅಲ್ಲಿ ಹಾಕೋರಲ್ಲ ನಿಮ್ದು ನರಸಿಂಹರಾಜುದು, ನೀವೇ ಅಲ್ವಾ?
ರೆಕಾರ್ಡ್ ಆಡಿಲ್ಲ, ಅದೇನೋ ಬೈದಿರೋದು ಅಷ್ಟೇ.
ಹ್ಞೂ ಅಣ್ಣ, ನಿಮ್ ಅಭಿಮಾನಿ ಒಂದ್ 150 ಜನ ಅವ್ರು ಬೇಕಾದ್ರೆ ಇಲ್ಲಿ ಕುಂತಿದೀವಿ ಎಲ್ಲ.
ಹಾ.
ನಿಮಗ್ ಫೋನ್ ಮಾಡ್ದು ಅಣ್ಣ, ಅದಕ್ಕೆ ಮಾತಾಡ್ಸ್ಬೇಕು ಅಂತ ಮಾಡ್ದಣ್ಣ.
ಓ
ತಪ್ಪಾಯ್ತಣ್ಣ ಏನಾನ ಮಾಡಿದ್ದು? ಬೇಜಾರಾಯ್ತಾ?
ತಪ್ಪಾಯ್ತಲ್ಲ ರೀ, ಇದೇನ್ರಿ ಅಷ್ಟೊಂದ್ ನಕ್ಬಿಟ್ರೆ ನಾವ್ ಹೆಂಗ್ ತಿಳ್ಕೊಳಣ ನೀವು? ಒಬ್ಬೊಬ್ರು ನಗ್ನಗ್ತಾನೆ ಹಂಗೆ ತೀರೋಗ್ತಾರೆ, ಒಬ್ಬೊಬ್ರು ಗೋಳಾಡ್ಕೊಂಡ್ ಹಂಗೆ ತೀರೋಗ್ತಾರೆ, ಒಬ್ಬೊಬ್ರು ಮನಿ ಕಂಡಿದ್ದಂಗೆ ಹಂಗೆ ಹಂಗೆ ಉಸಿರು ನಿಂತ ಹೋಗ್ತೈತಿ. ನಮ್ಮೂರ ಬೂಡ್ನಳ್ಳಿಗೆ ಇದು ಲಕ್ಷ್ಮಿ ಇವ್ರ ಯಾರು ರುಕ್ಕಪ್ಪ ಮಗನ ಹೆಸರೇನ? ಲಕ್ಷ್ಮಿ ಅಂತ ರುಕ್ಕಪ್ಪ ಅವ್ರ ಮಗರೊಬ್ರು ಹಂಗೇನ ಮನಿ ಕಂಡು ಹಂಗೆ ನಿಗಿರ್ಕೊಂಡು ಹಂಗೆ. ನಾನು ಜಾಸ್ತಿ ನಗಕ್ ಹೋಗ್ಬೇಡಿ. ಇನ್ನ ಬಾಡಿ ಒಳಗೇನ, ಬಾಡಿ ಒಳಗೇನ ತೊಂದ್ರೆ ಇದ್ರೆ.
ಅಲ್ಲನೋ ಅಣ್ಣ, ನಾವು ನಿಗದ್ ಕಣದಿರ್ಲಿ, ನೀವು ನಿಗ್ರಕಂಬಿಟ್ರೆ ಎಷ್ಟೇ ಅಭಿಮಾನಿಗಳು ಕಷ್ಟದಲ್ಲಿರ್ತಾರೆ ಹೇಳ್ರಿ, ಎಷ್ಟು ದುಃಖ ಆಗುತ್ತೆ.
ಹಾ.
ನೀವ್ ನಿಗುರ್ಕೊಂಬಿಟ್ಟಿರ ಕಣ ಯಾವಾಗ ನಾವು.
ಇಲ್ಲ, ನಾನ್ ನೀವು ಹಂಗೆ ಮಾತಾಡಕ್ ಹೋಗ್ಬೇಡ್ರಿ, ನಗ್ಬೇಡಿ. ಇಲ್ಲಿ ನನಗೇನೋ ಒಂಥರ ಇದಾದಂಗ ಆತು, ಏನ್ ಹಿಂಗ್ ನಗ್ತಾರೆ ಅಂತ.
ಅಣ್ಣ ನಿಮ್ಗ್ ಮದ್ವೆ ಆಗೈತಣ್ಣ?
ಮದ್ವೆ ಆಗಿಲ್ಲ.
ಮದುವೆ ಆಗಿಲ್ಲ, ಮಕ್ಕಳಾಗಿದ್ದಾವೆ.
ಅಡ ನಾವು ಮಕ್ಳ ಅದೇ ಮದ್ವೆ ಆಗಿದೆ, ದೊಡ್ಡವರು ನೀವು ಚಿಕ್ಕವರು ನೋಡಿಲ್ವಲ್ಲ, ವಯಸ್ಸಲ್ಲಿ ದೊಡ್ಡವರು ಚಿಕ್ಕವರು ಅಂತ ಕೇಳ್ದೆ ಸ್ವಾಮಿ.
ನಮ್ದು ಅಲ್ಲೇ 43.
ಹೌದಾ? ಅಕ್ಕವ್ರ ಹೆಸರೇನಣ್ಣ?
ಅಕ್ಕರ ಹೆಸರು ವಿಶಾಲಮ್ಮ ಅಂತ.
ಮಕ್ಕಳಣ್ಣ?
ಎರಡಿದಾವೆ ಸ್ವಾಮಿ.
ಹೌದಾ? ಯಾವು?
ಒಂದ್ ಹೆಣ್ಣು ಒಂದ್ ಗಂಡು.
ಒಳ್ಳೇದಣ್ಣ, ಜೀವನದಲ್ಲಿ ಚೆನ್ನಾಗಿದ್ದೀರಣ್ಣ?
ಓ ಚೆನ್ನಾಗಿದ್ದು.
ಇದು ನಿಮ್ ಮಕ್ಳು ಎಷ್ಟ್ ಜನ ನಿಮ್ಗೆ?
ಆ
ನಿಮ್ಗೆ ಎಷ್ಟ್ ಜನ ಮಕ್ಳು ಒಂದೇ?
ಓಯ್, ನಮ್ಗೆ ಇವಾಗ ಹೇಳಿದ್ದು, ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಮನೆಯವ್ರಿಗೆ ಎಷ್ಟ್ ಜನ?
ಅಯ್ಯೋ ಅಂತ ರೀ, ನಮ್ಗೆ ಎರಡು ಜನ, ನಮ್ಗೆ ನನ್ಗೆ ನಮ್ಮ ಮನೆಯವ್ರಿಗೂ ಎರಡು ಜನ, ಇಬ್ರು, ಒಂದ್ ಹೆಣ್ಣು ಒಂದ್ ಗಂಡು.
ಅವ್ರಿಗೆ ಎಂತವು?
ಆ
ನಿಮ್ ಹೆಂಗಸ್ರಿಗೆ ಎರಡು ಮಕ್ಳು ಅಂದ್ರಲ್ಲ, ಅವ್ರಿಗೆ ಹೆಣ್ಣು ಗಂಡ ಇಲ್ಲ ಬರೀ ಎರಡು ಹೆಣ್ಣ ಎರಡು ಗಂಡ ಅಂತ ಕೇಳಿದ್ವಿ.
ನಮ್ಗೆ ಇಬ್ರಿಗೂ ಒಂದೇ ಅಲ್ವಾ ಆಗೋದು, ಅವ್ರಿಗೆ ಬೇರೆ ನಮಗ್ ಬೇರೆ ಆಗ್ತಾವ.
ಅಣ್ಣ ನಿಮ್ಗೆ ಎಷ್ಟ್ ಜನ ಮಕ್ಕಳಣ್ಣ ಈಗ?
ಅಯ್ಯೋ ಅಂತ ರೇ, ನಮಗೂ ನಮ್ ಹೆಂಗಸ್ರಿಗೆ ಬೇರೆ ಆಗ್ತಾವ, ನನಗ್ ಬೇರೆ ಆಗ್ತಾವ. ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಗೆ?
ಓ ನಮ್ಗೆ ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ ಹೆಂಗಸ್ರಿಗೆ?
ಆ
ನಿಮ್ ಹೆಂಗಸ್ರಿಗೆ?
ನಮ್ ಹೆಂಗಸರಿಗೆ ಒಂದ್ ಹೆಣ್ಣು ಒಂದ್ ಗಂಡು.
ನಿಮ್ಗೆ ಮತ್ತೆ ನಿಮ್ಗೂ ಹೆಣ್ಣು ಗಂಡ ಒಂದು. ಈ ಬಣ್ಣ ಏನೋ ಸರಿಯಾಗಿ ಮರ್ತಾಗಂಗೆ ಹೇಳ್ತಿಲ್ಲಪ್ಪ ಅಣ್ಣ. ಹಲೋ
ಹಲೋ
ಅಣ್ಣ, ಈಗ ನಿಮ್ಗೆ ಎಷ್ಟ್ ಜನ ಅಣ್ಣ ಮಕ್ಳು?
ಏ, ನನ್ಗೊಂದು ಹೆಣ್ಣು ಒಂದ್ ಗಂಡು.
ಮತ್ತೆ ನಿಮ್ ಹೆಂಗಸ್ರಿಗೆ?